ಹಾಸನ ನಗರದ ಬೊಂಬು ಬಜಾರ್ ಹಾಗೂ ಸಿದ್ದೇಶ್ವರ ನಗರ ಸೇರಿದಂತೆ ವಿವಿಧ ಬಡಾವಣೆಗಳಿಗೆ ಕರ್ನಾಟಕ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಪಲ್ಲವಿ.ಜಿ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ವೇಳೆ ಹಂದಿಜೋಗಿ ಸಮುದಾಯದ ಜನರ ಸಮಸ್ಯೆಗಳನ್ನು ಆಲಿಸಿದ ಅವರು, ಸಮುದಾಯದ ಬಡಾವಣೆಗಳಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಹಾಗೂ ನಿವಾಸಿಗಳಿಗೆ ಹಕ್ಕುಪತ್ರ ನೀಡಿದ ಅಧಿಕಾರಿಗಳ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು.
ಇರೋದ್ರಿಂದ ಬದುಕಿದೆ.
ಬೇರೆ ಒಳಕ್ಕೆ
ಬದುಕಿರೋ ಮನುಷ್ಯರು ಬದುಕಿರಲ್ಲಪ್ಪ.
ಅದು ಬಿದ್ರೆ ಇರೋದೆಲ್ಲ ಬಿಡಿ, ಅರ್ಧ ಓವರ್ ಸುತ್ತಾಗುತ್ತೆ.
ಯಾವಾಗ ಹೇಳ್ತೀರಿ? ಅಲ್ಲ, ಇದುವರೆಗೂ ನೋಡಿರ್ಲಿಲ್ವಾ ನೀವು ಇಲ್ಲಿ ಬಂದು?
ಈ ಕಡೆ ಇರ್ಲಿ ಮೇಡಮ್, ಆ ಕಡೆ ಏನೋ ನೋಡ್ಬಿಟ್ರೆ ನೀವು ಇಮಿಡಿಯೇಟ್ಲಿ ಬಿದ್ದೋಯ್ತು. ಆ ಕಡೆ ಲಾಸ್ಟ್ ಅಲ್ಲಿ ಹೋಗಕ್ಕಾಗಲ್ಲ ಜಾಗ.
ಹಿಂದೆ ಇದ್ದವರಾದ್ರೂ ನೋಡ್ಬೇಕಲ್ಲ, ಯಾರಪ್ಪ ಇಲ್ಲಿ? ಹಾ. ಯಾವಾಗ ಚೇಂಜ್ ಮಾಡಿಸ್ತೀರಿ?
ಇದು ಹೈ ಪವರ್ ಇದು.
ಏನಪ್ಪ, ಒಂದ್ ವಾರ ಬೇಕಾ ಇದಕ್ಕೆ?
ಮೇಡಮ್, ಇಲ್ಲೂ ಒಂದು ಹೋಗಿದೆ, ಅಲ್ಲೂ ಒಂದು ಹೋಗಿದೆ, ಫುಲ್ ಹೋಗಿದೆ ಮೇಡಮ್.
ಹೋಗಿರೋವೆಲ್ಲ ಒಂದಲ್ಲ, ಹೋಗಿರೋವೆಲ್ಲ ಮಾಡ್ಬೇಕು.
ಹೋಗಿದೆ.
ನೋಡ್ಬಿಟ್ಟು ಎಲ್ಲ ಪರಿಶೀಲನೆ ಮಾಡಿಸಿ, ಇಮಿಡಿಯೇಟ್ ಆಗಿ ಚೇಂಜ್ ಮಾಡಿಸಿ. ಏನಾದ್ರು ಹೆಚ್ಚು ಕಮ್ಮಿ ಆದ್ಮೇಲೆ ಯಾರು ಹೊಣೆ?
ಮೇಡಮ್, ಅವ್ರ ಅಕ್ಕಗೆ ಇಬ್ಬರು ಮಕ್ಕಳಿದ್ದಾರೆ ಮೇಡಮ್. ಸಣ್ಣ ಸಣ್ಣ ಮಕ್ಕಳಿದ್ದಾರೆ, ಸಣ್ಣ ಸಣ್ಣ ಮಕ್ಕಳಿದ್ದಾರೆ.
ತಗೊಂಡ್ ನಿಮ್ಗೆ ಕೇಳಿದ್ರೆ ನಮ್ಮ ಆಸ್ಪತ್ರೆ ಎಲ್ಲ ಮಾಡ್ಲಿಕ್ಕೆ ಬರೋದಿಲ್ಲ ಅಂತ ಹೇಳ್ತೀರಿ. ಕೊಡ್ಬೇಕಾದವ್ರು ಯಾರು?
ಒಂದ್ಸಲ ವಿಸಿಟ್ ಮಾಡಿ ಇಲ್ಲೇ ನಮ್ಮ ಮನೆ ಹತ್ರ ಬಂದ್ರೆ ಆಸ್ಪತ್ರೆ ಇವೆಲ್ಲ ಇಟ್ಕೊಂಡು ಆಧಾರ್ ಕಾರ್ಡ್ ಏನು ಡಾಕ್ಯುಮೆಂಟ್ಸ್ ಇಟ್ಕೊಂಡು
ಹೆಂಗ ಎರಡು ಸರಿ ಮೂರು ಸರಿ ಕೊಟ್ಟಿದ್ದಾರೆ?
ಫ್ರೀ ಲೈಸೆನ್ಸ್ ಹೆಂಗೆ ಕೋಳಿ ಮಟನ್ ಸಿಗುತ್ತೆ, ಫ್ರೀ ಲೈಸೆನ್ಸ್ ಇರಬೇಕು.
ಲೈಸೆನ್ಸ್
ಕೊಟ್ಟಲ್ವ, ಮುನ್ಸಿಪಾಲ್ಟಿಯಿಂದ ತಗೊಂಡಿರ್ತಾರೆ. ಅಲ್ಲಿ ಸ್ವಲ್ಪ ಕಂಪ್ನಿ ಕೊಟ್ಕೊಂಡು ಮಾಡ್ಕೊಂಡು ಮಾಡ್ಕೋಬೇಕು.
ಅಪ್ಲಿಕೇಶನ್ ಕೊಟ್ಟಿದ್ದೀರಾ?
ಈಗ ಈಗ ಫ್ರೀ ಆಗಿ ಕೋಳಿ ಕುರಿ ಹೆಂಗೆ ಸಿಗುತ್ತೆ, ಆ ಟೈಪ್ ಸಿಗಬೇಕು.
ಏನು ವ್ಯಾಕ್ಸಿನೇಷನ್ ಪ್ರೋಗ್ರಾಮ್ ಅಂತ
ಸುರೇಶ.
ಓನರ್?
ಸಾಕಾಣಿಕೆ ಮಾಡಿ ನಾವೇ ಕಟ್ ಮಾಡೋದು. ಹುಡುಗ್ರು ಕೆಲಸ.
ಎಲ್ಲಪ್ಪ ಅವ್ರು? ಏನು?
ಸುರೇಶ ಮಾಹಿತಿ.
ಏನ್ ಬೇಕಾಗಿದೆ?
ವ್ಯಾಕ್ಸಿನೇಷನ್ ಏನ್ ಆಕ್ಚುಲಿ ಏನ್?
ವ್ಯಾಕ್ಸಿನೇಷನ್ ಏನಕ್ಕೆ ಅಂದ್ರೆ ಜ್ವರ ಬರುತ್ತೆ ಮೇಡಮ್, ಊಟ ಬರುತ್ತೆ, ನೀವು ಡೆತ್ ಸತ್ತೋಗುತ್ತೆ. ಯಾವುದೇ ರೀತಿ ಚುಚ್ಚುಮದ್ದು ಯಾವುದೇ ಹಂದಿಗಳಿಗೆ ಇಲ್ಲ. ಅದಕ್ಕೆ ವ್ಯಾಕ್ಸಿನೇಷನ್ ಹೆಚ್ಚು ಹೇಳ್ತೀವಿ. ಈಗ ನಾವು ಸೆಂಟ್ರಲ್ ಗೌರ್ಮೆಂಟ್ ಲೆಟರ್ ಹಾಕಿದ್ವಿ, ಅಲ್ಲಿ ನಮಗೆ
ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಎಲ್ಲೂ ಕೊಡ್ತಾ ಇಲ್ಲ.
ಇಲ್ಲ ಮೇಡಮ್, ಎಲ್ಲೂ ಕೊಡ್ತಾ ಇಲ್ಲ.
ಬೇರೆ ಕೊಡ್ತಾರಲ್ಲ ಬೇರೆ ರಾಜ್ಯದಲ್ಲಿ?
ಇದೆ ಇದೆ ಮೇಡಮ್. ಥೈಲ್ಯಾಂಡ್.
ರಾಜ್ಯದಲ್ಲಿ ಇದೆಯಾ?
ಥೈಲ್ಯಾಂಡಲ್ಲಿ ಇದೆ. ನಮ್ಮ ಬೇರೆ ದೇಶದಲ್ಲಿ ಯಾವುದೂ ಇಲ್ಲ, ನಮ್ಮ ದೇಶದಲ್ಲಿ ಯಾವುದೂ ಇಲ್ಲ.
ನಮ್ಮ ದೇಶದಲ್ಲಿ ಎಲ್ಲೂ ಇಲ್ಲ.
ಏನಾಗಿದೆ ಮೇಡಮ್ ಇದು? ಹೆಂಗೆ ಜನರಿಗೆ ಕೊರೋನಾ ಬರ್ತದೆ, ಹಂಗೆ ಇದು ಹಂದಿಗಳು ಬರ್ತಕ್ಕಂಥ ಆಫ್ರಿಕನ್ ಸ್ವೈನ್ ಫ್ಲೂ. ಇದು ಬಂದ್ರೆ ಎಂಟೈರ್ ಅಂತ ಬಂದಿದೆ ಮೇಡಮ್ ಹಂದಿಗಳು ಅಂತೇಳಿ. ಅದಕ್ಕೆ ಲಸಿಕೆ ಕೊಡ್ತದೆ ಬಂದಿದೆ.
ಅದು ಕಾಪಿ ಕೊಟ್ಟಿಲ್ವಪ್ಪ?
ಒಳ್ಳೆ ಒಂದು ಐನೂರು.